ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ನಮ್ಮ ಚಾನಲಲ್ಲಿ ಏನಪ್ಪ ಇವತ್ತು ವಿಶೇಷ ಅಂದ್ರೆ ಹೆಸರು ಬೆಳೆಯ ರೋಗ ನಿರ್ವಹಣೆ ಬಗ್ಗೆ ಮಾಹಿತಿ. ಎಲೆ ಚುಕ್ಕಿ ಕಾಯಿ ರೋಗಕ್ಕೆ ಔಷಧಿ ಸಿಂಪಡಣೆ ಮಾಡ್ತಿದ್ದೀವಿ ನಾವು ಇವತ್ತು. ನೋಡಿ ಯಾವ ಥರ ಆಗೈತಿ ನೋಡಿರಿ, ಯಾವ ಥರ ಐತಿ. ಇದಕ್ಕೆ ಯಾವ ಔಷಧ ಸಿಂಪಡಣೆ ಮಾಡ್ಬೇಕಂತಂದು ನಾವು ಮುಂದೆ ತೋರಿಸ್ತೀವಿ ನಿಮಗೆ. ನೋಡಿರಿ, ನಮ್ಮ ಮೀಡಿಯಾವರು ಕೊನೆವರೆಗೂ ನೋಡಿ ನಮ್ಮ ಮೀಡಿಯಾವನ್ನ. ನೋಡಿರಿ, ಎಲೆ ಯಾವ ಥರ ಆಗೈತಿ, ಹೆಸರು ಕಾಯಿನ ಕೊಳ್ತಂಗೆ ಆಗೈತಿ ರೀ, ಎಲೆ ಚುಕ್ಕಿ ಬಂದೈತಿ. ಇದಕ್ಕೆ ಯಾವ ಔಷಧಿ ಸಿಂಪಡಣೆ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಹಾಕ್ತಿದ್ದೀವಿ ನೋಡಿ ಸ್ನೇಹಿತರೆ. ನೋಡಿರಿ, ಒಂದು ಟ್ಯಾಂಕಿಗೆ 30 ml ಹಾಕ್ಬೇಕು ಇದನ್ನ. ನೋಡಿರಿ, ಈ ಥರ ಹಾಕಿ ನೋಡಿ ಟ್ಯಾಂಕಿಗೆ ಹಾಕ್ತಿದ್ದೀವಿ ನಾವು. ನೋಡಿ, ಪುಡಿ ಹಾಕ್ತಿದ್ದೀವಿ ಹಂಗೇನೆ 20 ಗ್ರಾಮ್. ಟೈಗರ್ ಏನಂತ ಐತ್ರಿ, ಟೈಗರ್ ಅಂತ ಐತಿ ನೋಡಿರಿ ಹೆಸ್ರು ನೋಡ್ಕೇರಿ ಇದನ್ನು. ಆಮೇಲೆ ಈಗ ನೀರು ಹಾಕ್ಯನ ಸ್ನೇಹಿತರೆ, 20 ಲೀಟ್ರ್ ಐತಿ ರೀ ಟ್ಯಾಂಕಿ, ಗನ್ ಅಂತಾರೆ ಅದಕ್ಕೆ. ನೋಡಿರಿ, ಈ ಥರ ಹಾಕ್ತಿದ್ದೀವಿ. ಈಗ ಹೆಸರು ಸಿಂಪಡಣೆ ಮಾಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಣ್ಣೆ ಸಿಂಪಡಣೆ ಮಾಡಿ ಒಂದು ವಾರದ ನಂತರ ಯಾವ ಥರ ಕಾಯಿ ಹಿಡ್ದೈತಿ, ಬೆಳ್ಳಿನ ಭಾರಿ ಮಸ್ತ್ ಆಗೈತಿ ನೋಡ್ರಿ. ನಿಮ್ಗೆ ತೋರಿಸ್ತೀನಿ ನೋಡ್ರಿ ಯಾವ ಥರ ಕಾಯಿ ಅದ ನೋಡ್ರಿ. ನೋಡ್ರಿ, ಎಲ್ಲ ಕಡೆ ಒಂದು ಸೇಮ್ ಬಂದೈತಿ ನೋಡ್ರಿ. ನೀವು ಈ ಥರ ಮಾಡಿಕೋರಿ ಸ್ನೇಹಿತರೆ. ಎಣ್ಣೆ ಔಷಧ ಅಂಗಡಿಯಾಗ ಹೋಗಿ ಕೇಳಿದ್ರೆ ಕೊಡ್ತಾರೆ ಅವನ ಎಣ್ಣೆನ. ಕಾಯಿಗೆ ಬಂದು ಕಾಯಿ ಹೂವು ಇದ್ದಾಗ ಆ ಎಣ್ಣೆ ಸಿಂಪಡಣೆ ಮಾಡಿದ್ರೆ ಸ್ನೇಹಿತರೆ ನೋಡ್ರಿ ಯಾವ ಥರ ಕುಂತೈತಿ ನೋಡ್ರಿ ಕಾಯಿ. ನೋಡ್ರಿ, ಈ ಥರ ಐತ್ರಿ ನೋಡ್ರಿ ಕಾಯಿ ಯಾವ ನಮೂನೆ ಐತಿ ನೋಡ್ರಿ. ಕಾಯಿನ ಭರ್ಜರಿ ಕುಂತೈತಿ ನೋಡ್ರಿ ಸ್ನೇಹಿತರೆ. ಎಲೆ ಚುಕ್ಕಿ ರೋಗನ ಹೋಗೈತಿ, ಹೂವನ ಹಂಗೆ ಹಿಡ್ದೈತಿ, ಕಾಯಿನ ಹಂಗೆ ಕುಂತೈತಿ ನೋಡಿ ಸ್ನೇಹಿತರೆ. ನೋಡ್ರಿ ಯಾವ ಥರ ಐತಿ ನೋಡ್ರಿ. ನೋಡಿ ಸ್ನೇಹಿತರೆ, ಎಲ್ಲ ಕಡೆ ಹಂಗೈತಿ. ನೀವು ತಂದು ಯೂಸ್ ಮಾಡ್ಕ್ಯಾರಿ ಇದನ್ನ. ನೋಡ್ರಿ, ಹೂವು ನೋಡ್ರಿ, ಕಾಯಿ ನೋಡ್ಕ್ಯಾರಿ ಏನು ದೊಡ್ಡ ರೇಟ್ ಅಲ್ಲ ಸ್ನೇಹಿತರೆ, ಒಂದು 250 ಹಾಕ್ತಾರೆ. ಪುಡಿ ಏನೈತಿ ಅದೊಂದು 250 ರೂಪಾಯಿ ಹಾಕ್ತಾರೆ, 500 ರೂಪಾಯಿ. ನೋಡಿ, ಹೋಗಿ ತಗೊಂಬಂದು ಎಣ್ಣೆ ಸಿಂಪಡಣೆ ಮಾಡ್ಕೋರಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿರಿ, ಯಾವ ಥರ ಐತೆ ನೋಡಿರಿ. ಕಾಯಿ ಏನು ಸೂಪರ್ ಬಂದ ಸ್ನೇಹಿತರೆ, ನೋಡಿರಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತಿರ್ತೀವಿ ನಾವು. ಮುಂದೆ ಮತ್ತೆ ಟಮಟೆ ಬಗ್ಗೆನೂ ರೋಗ ನಿರ್ವಹಣೆ ಬಗ್ಗೆನೂ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಾವು ಒಳ್ಳೆ ವಿಡಿಯೋ ಮಾಡೋಕ್ಕೆ ನಿಮ್ಮ ಲೈಕ್ ಒಂದು ಕಮೆಂಟ್ ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ.